ಹೆಲ್ತ್ ಇರ್ಬೋದು, ಎಜುಕೇಶನ್ ಇರ್ಬೋದು, ಏನೇ ನೀವು ಒಂದು ಹೋರಾಟ ಮಾಡ್ತಾ ಇದೀವಲ್ಲ, ಆ ವಿಚಾರಗಳನ್ನ ಮುಂದಿಟ್ಟರೆ ನಾನು ಫಸ್ಟ್ ಟೈಮ್ ಜೂನ್ 23 ಅಂತ ಹೇಳಿದ್ರು. ಜೂನ್ 23 ಇಲ್ಲಿ ಪೂಜಾ ಹೋಟೆಲ್.
ನಮಸ್ಕಾರ, ಇದು GBH 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ಮುಖ್ಯಾಂಶಗಳು. ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಸ್ವಾಭಿಮಾನಿ ಬಳಗ ಕ್ರಾಂತಿ ಎಬ್ಬಿಸಲಿದೆ. ಇನ್ಸೈಟ್ ಸಂಸ್ಥೆ ಸಂಸ್ಥಾಪಕ ಜಿ.ಬಿ. ವಿನಯ್ ಕುಮಾರ್, ರಾಜ್ಯ ಸ್ವಾಭಿಮಾನಿ ಸಂಘದ ಅಧ್ಯಕ್ಷರು ಕೂಡ. ದಾವಣಗೆರೆಯಲ್ಲಿ ನಡೆದ ಸ್ವಾಭಿಮಾನಿ ಬಳಗದ ರಾಜ್ಯ ಮಟ್ಟದ ವ್ಯಕ್ತಿತ್ವ ವಿಕಸನ ಹಾಗೂ ಸಮಾಲೋಚನಾ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಿಗೂ ಭೇಟಿ ನೀಡಿ ಸ್ವಾಭಿಮಾನಿ ಕ್ರಾಂತಿ ಮೊಳಗಿಸಲಾಗುತ್ತದೆ. ಕೃಷಿ, ಶಿಕ್ಷಣ, ಆರೋಗ್ಯ, ಸಾಮಾಜಿಕ ವಿಚಾರಗಳನ್ನು ಜನರ ಮುಂದೆ ಇಟ್ಟು ಕನಿಷ್ಠ ಮೂರು ಬಾರಿಯಾದರೂ ತಾಲೂಕುಗಳಿಗೆ ಭೇಟಿ ನೀಡಬೇಕೆಂಬ ಬಯಕೆ ಇದೆ. 2026 ಡಿಸೆಂಬರ್ ಒಳಗೆ ಈ ಅಭಿಯಾನ ಪೂರ್ಣಗೊಳಿಸುವ ಗುರಿ ಇದೆ ಎಂದು ಜಿ.ಬಿ. ವಿನಯ್ ಕುಮಾರ್ ತಿಳಿಸಿದರು. ದಾವಣಗೆರೆ ನಗರದ ಎಸ್.ಎಸ್. ಬಡಾವಣೆಯಲ್ಲಿನ ಸ್ವಾಭಿಮಾನಿ ಬಳಗದ ಗೃಹ ಕಚೇರಿಯಲ್ಲಿ ಆಯೋಜಿಸಿದ್ದ ಸಂವಿಧಾನವೇ ನಮ್ಮ ಸಿದ್ಧಾಂತ ಸಂಘಟನಾ ಸಭೆ, ಸಮಾಲೋಚನಾ ಸಭೆಯಲ್ಲಿ ಅವರು ತಮ್ಮ ವಿಚಾರಗಳನ್ನು ಹಂಚಿಕೊಂಡರು. ರಾಜ್ಯದಲ್ಲಿ ಸ್ವಾಭಿಮಾನಿ ಬಳಗ ಕ್ರಾಂತಿ ಎಬ್ಬಿಸಲಿದೆ. ಹೆಚ್ಚಿನ ವಿರೋಧಗಳು, ಟೀಕೆಗಳು, ಬಲಾಢ್ಯ ನಾಯಕರ ಪ್ರತಿರೋಧ ಬರಬಹುದು. ಆದರೆ ಅದಕ್ಕೆ ಹೆದರುವ ಪ್ರಶ್ನೆಯೇ ಇಲ್ಲ. ಕೇವಲ 8 ತಿಂಗಳಲ್ಲಿ ದಾವಣಗೆರೆ ಜಿಲ್ಲಾದ್ಯಂತ ಪಾದಯಾತ್ರೆ ನಡೆಸಿ 1000ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಭೇಟಿ ನೀಡಿ ಜನರ ಸಂಕಷ್ಟ ಅರಿತಿದ್ದೇನೆ. ದಾವಣಗೆರೆಯಂತೆ ಕೂಡ ಕನಿಷ್ಠ 50,000 ಸ್ವಾಭಿಮಾನಿಗಳು ಇರಬೇಕು. ಈ ನಿಟ್ಟಿನಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ವಿನಯ್ ಕುಮಾರ್ ಆಶಯ ವ್ಯಕ್ತಪಡಿಸಿದರು. ನಮ್ಮ ಹೋರಾಟ ಯಾವುದೇ ಕ್ರೆಡಿಟ್ ಪಡೆಯಲು ಅಲ್ಲ. ತಾಳಿದವನು ಬಾಳಿಯನು ಎಂಬಂತೆ ನಿಧಾನವಾದರೂ ಮುಂದೊಂದು ದಿನ ದೊಡ್ಡ ಜವಾಬ್ದಾರಿ ಸಿಕ್ಕೇ ಸಿಗುತ್ತದೆ ಎಂಬ ದೃಢವಾದ ನಂಬಿಕೆ ನನ್ನದು ಎಂದು ತಿಳಿಸಿದರು. ರಾಜ್ಯದ ಎಲ್ಲ ತಾಲೂಕುಗಳಿಗೂ ಸಂಚರಿಸಿ ಯುವಕರನ್ನು ಸಂಘಟಿಸಿ ಸ್ವಾಭಿಮಾನಿ ಬಳಗವನ್ನು ಗಟ್ಟಿಗೊಳಿಸಲು ಅವರು ಕರೆ ನೀಡಿದರು. ಭಯಮುಕ್ತ ವಾತಾವರಣ ನಿರ್ಮಾಣ ಆದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತೆ. ದಾಸ್ಯ, ಗುಲಾಮಗಿರಿಯತ್ತ ಸಾಗಿದ್ದರೆ ಶಕ್ತಿ ಕುಂಠಿತವಾಗುತ್ತದೆ. ರಾಜಕಾರಣಕ್ಕೆ ಹೆದರಿ ಸಣ್ಣ ಪುಟ್ಟ ಹುದ್ದೆ ಹೋಗುತ್ತದೆ ಎಂಬ ಕಾರಣಕ್ಕೆ ದಾಸರಾಗಿ ಕೆಲವರು ಬದುಕುತ್ತಿದ್ದಾರೆ. ಅವರಿನ್ನೂ ಭಯದಿಂದ ಹೊರಗೆ ಬಂದಿಲ್ಲ. ಭಯದಿಂದ ಜನರನ್ನು ಹೊರತರಲು ಸಾಧ್ಯವಿರುವುದು ಶಿಕ್ಷಣದಿಂದ ಮಾತ್ರ ಎಂದು ಕರೆ ನೀಡಿದರು. ಸರ್ಕಾರಿ ಶಾಲೆಗಳಲ್ಲಿ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇಲ್ಲ. ಗ್ರಂಥಾಲಯ ಇದ್ದರೂ ಕೂಡ ಕಾರ್ಯಾಚರಣೆ ಮಾಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಮರಾಠಿಗರು ಕಲ್ಲು ಹೊಡೆದಾಗ ಕನ್ನಡ ಜಾಗೃತವಾಗುತ್ತದೆ. ಆಗ ಭಾವನಾತ್ಮಕವಾಗಿ ಹೋರಾಟಕ್ಕೆ ಜನ ಎದ್ದು ನಿಲ್ಲುವರು. ಆದರೆ ಕನ್ನಡ ಉಳಿಯಬೇಕು, ಬೆಳೆಯಬೇಕು ಎಂದರೆ ಸರ್ಕಾರಿ ಶಾಲೆಗಳು ಉಳಿಯುವ ಜೊತೆಗೆ ಬೆಳೆಯಬೇಕು ಎಂದು ಆಶಯ ವ್ಯಕ್ತಪಡಿಸಿದರು. ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತೆ ನಾಲ್ಕು ಕ್ಷೇತ್ರಗಳಿಂದಲೂ ಒತ್ತಡ ಇದೆ. ಮುಂದಿನ ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುತ್ತೇನೆ. ಹೊನ್ನಾಳಿ, ಹರಿಹರ, ದಾವಣಗೆರೆ ಉತ್ತರ ಹಾಗೂ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ಜನರು ಕೇಳಿಕೊಳ್ಳುತ್ತಿದ್ದಾರೆ. ಕ್ಷೇತ್ರದ ಬಗ್ಗೆ ಸದ್ಯ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಎಂದು ಸ್ಪಷ್ಟನೆ ನೀಡಿದರು. ಸಮಾಲೋಚನಾ ಸಭೆಯಲ್ಲಿ ಬಳಗದ ಪ್ರಮುಖರಾದ ವಿರೂಪಾಕ್ಷಪ್ಪ ಪಂಡಿತ್, ಹಿರಿಯ ಪತ್ರಕರ್ತರು, ವಿಚಾರವಾದಿಗಳು, ಮಾಜಿ ನಗರಸಭಾ ಸದಸ್ಯೆ ಹಾಗೂ ಮಹಿಳಾ ಮುಖಂಡೆ ಗೀತಾ ಮುರುಗೇಶ್, ಕೇಶವಮೂರ್ತಿ, ಗಂಗಾಧರ್, ಹಿರಿಯ ಮಾಧ್ಯಮ ಪತ್ರಕರ್ತ, ಮಾಧ್ಯಮರತ್ನ ಪ್ರಶಸ್ತಿ ಪುರಸ್ಕೃತ ಪುರಂದರ್ ಲೋಕಿಕೆರೆ, ಶಿವಕುಮಾರ್, ಮಹಮ್ಮದ್ ಸಾದಿಕ್, ಎಂ ಪ್ರವೀಣ್ ಕುಮಾರ್, ಎಂ ರಾಮಕೃಷ್ಣ, ಸುದೀಪ್, ರಾಜು ಕಣಗಣ್ಣನವರ್, ಶರತ್ ಕುಮಾರ್, ಶಿವಕುಮಾರ್ ಸಾಂಬಳಿ, ವಸಂತ್ ಕುಮಾರ್, ಕೊಪ್ಪಳ ಜಿಲ್ಲೆಯ ಯುವ ಮುಖಂಡ ಹಟ್ಟಿ ವಸಂತ್ ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಸ್ವಾಭಿಮಾನಿ ಬಳಗದ ಕಾರ್ಯವೈಖರಿ ಮೆಚ್ಚಿ ಯುವ ಜನರು ಈ ಸಮಾಲೋಚನಾ ಸಭೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇದು GBS 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ವರದಿ ಮತ್ತು ವಾಚನ ಪುರಂದರ್ ಲೋಕಿಕೆರೆ, ಸಂಪಾದನೆ ಸಂಕಲನ GB Haveri. ನಮಸ್ಕಾರ.
ಹಾಗಾಗಿ ಕರ್ನಾಟಕದ ಪ್ರತಿಯೊಂದು ತಾಲೂಕು ಹೆಡ್ ಕ್ವಾರ್ಟರ್ ಹೋಗ್ತೀವಿ. ಒಂದ್ ಸರಿ ಅಲ್ಲ, ಎರಡು ಸರಿ ಅಲ್ಲ, ಮಿನಿಮಮ್ ಮೂರು ಸರಿ, ಮಿನಿಮಮ್ ಮೂರು ಸರಿ ಹೋಗ್ತೀವಿ. ಇದುವರೆಗೂ ಓಡಾಡೋದು ನಾವು ಸ್ವಾಭಿಮಾನ ಅಂತಂದು ಎಲ್ಲಿ ಹೇಳ್ಕೊಂಡು ಹೋಗಿಲ್ಲ. ನಾವು ಸ್ವಾಭಿಮಾನಿ ಬಳಗ ಅಂತಂದು ಒಂದ್ಸರಿ ಪರಿಚಯ ಮಾಡ್ಕೊಂಡ್ ಬರೋಣ ಅಂತ ಎಲ್ಲ ಕಡೆ ಹೋಗಿರೋದು. ಒಂದ್ಸರಿ ಒಂದು ರೌಂಡ್ ಎಲ್ಲ ಜಿಲ್ಲೆ ಪರಿಚಯ ಆದ್ಮೇಲೆ ಸ್ವಾಭಿಮಾನಿ ಬಳಗದಿಂದ ಹೋಗ್ತೀವಿ. ಸ್ವಾಭಿಮಾನಿಗಳ ಸಂಖ್ಯೆ ಪ್ರತಿಯೊಂದು MP ಕಾನ್ಸ್ಟಿಟ್ಯೂಯನ್ಸಿನಲ್ಲೂ ಮುಂದಿನ 3-4 ವರ್ಷದಲ್ಲಿ ಖಂಡಿತವಾಗಿಯೂ ಸೃಷ್ಟಿ ಆಗೇ ಆಗ್ತದೆ. 100% ಆಗೇ ಆಗುತ್ತೆ. ಇದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ನೀವು ಒಂದೊಂದು ಜಿಲ್ಲೆ 50,000 ನಮ್ಮ ಹಿತೈಷಿಗಳು ಅಂತಂದ್ರೆ ನೀವು ಲೆಕ್ಕ ಹಾಕೊಳ್ಳಿ, ಮುಂದೆ ಕರ್ನಾಟಕದಲ್ಲಿ ಯಾವ ರೀತಿ ಒಂದು ಅಲೆನ ಎಬ್ಬಿಸ್ಬೋದು ಅಂತಂದು. ಈಗ ನಾವು ಯೋಚನೆ ಮಾಡಿದಾಗ ಇದು ಸಾಧ್ಯನಾ ಅಂತ ಅನ್ಸುತ್ತೆ. ನಾನು ಹೇಳಿದ್ನಲ್ಲ, ನಾವೆಲ್ಲಿ ತನಕ ಪ್ರಾಮಾಣಿಕರಾಗಿರ್ತೀವಿ, ಎಲ್ಲಿ ತನಕ ನಮ್ಮ ಉದ್ದೇಶ ಒಳ್ಳೆ ಉದ್ದೇಶ ಆಗಿರ್ತದೆ.
43,000
ಅದು ಗೊತ್ತಿಲ್ಲ ಮುಂದಿನ ದಿನದಲ್ಲಿ ಏನಾಗ್ತದೆ ಅಂತಂದು. ಪಾಪ ಹೊನ್ನಾಳಿನಲ್ಲೂ ಬನ್ನಿ ಅಂತಾರೆ, ಹರಿಹರದಲ್ಲೂ ಹೇಳ್ತಾರೆ, ಕೆಲವೊಬ್ರು ಹರಪನಹಳ್ಳಿಗೂ ಬನ್ನಿ ಅಂತಾರೆ. ಅದು ಹರಿಹರ, ಹೊನ್ನಾಳಿ ಅಥವಾ ದಾವಣಗೆರೆ ಉತ್ತರ, ಈ ಮೂರರಲ್ಲಿ ಒಂದು ಖಂಡಿತ.
ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ಯಲಬುರ್ಗಾ ತಾಲೂಕು ಕ್ಷೇತ್ರ ಒಂದಿದೆ. ಅಲ್ಲಿಗೆ ಬಂದ್ರೆ ಇಲ್ಲಿ ಎಷ್ಟು ನಿಮಗೆ ಸಾಮರ್ಥ್ಯ.
ಅಭಿಮಾನಿಗಳು ಅಂದ್ರೆ ಇಬ್ಬರೇ, ಚೇಗವಾರ್ ಮತ್ತೆ ಸಂಗೊಳ್ಳಿ ರಾಯಣ್ಣ. ಇವತ್ತು ಯಾಕೆ ನಮ್ಮ ಜಗತ್ತಿನಲ್ಲಿ ಅನ್ಯಾಯದ ವಿರುದ್ಧ ಸಿಡಿದೇಳ್ತಾನೆ, ಆತ ನನ್ನ ನಿಜವಾದ ಸಂಘ ಅಂತೇಳಿ ಚೇ ಗವಾರ್ ಅಂತೇಳಿ ಒಬ್ಬ ಕ್ಯೂಬಾ, ದಾವಣಗೆರೆ ಸಿಟಿ ಅಂತ ಒಂದು ರಾಷ್ಟ್ರ, ಅದು ಇಡೀ ಅಮೆರಿಕವನ್ನ ಎದುರಿಸುತ್ತೆ. ಬಡಿದಂತ ಒಬ್ಬ ಯುವಕ ಬರೇ 36 ವರ್ಷಕ್ಕೆ ಅವನನ್ನ ಈ ಅರ್ಜೆಂಟ್ ಅಂದ್ರೊಳಗೆ ಅಮೆರಿಕದ ಸೇನೆಗಳು ಅವನನ್ನ ಶೂಟ್ ಮಾಡಿ ಆತನೇ ಚೇ ಗವಾರ್ ಅಂತ ಸ್ವಾಭಿಮಾನಿ ಅಂದ್ರೆ ಆತನಿ ಅಂದ್ರೆ ಅರ್ಜೆಂಟ್ ಅವನು ಕ್ಯೂಬನ ಫ್ರೀಡಮ್ ಮಾಡಲಿಲ್ಲ. ಗಾಂಧಿ ಬರೇ ಅಹಿಂಸೆ ಮೂಲಕ, ಆಮೇಲೆ ಆ ಸತ್ಯಾಗ್ರಹದ ಮೂಲಕ ಸ್ವತಂತ್ರ ತಂದುಕೊಟ್ರೆ, ಆ ಚೇಗವಾರ್ ಬರೀ ಕೇವಲ ಗೊರಿಲ್ಲ ವಾರನ್ನ ಮಾಡ್ದ. ಇಡೀ ಜಗತ್ತಿನಲ್ಲಿ ಇಬ್ಬರೇ ಇಬ್ರು ಇದನ್ನ ಯಾವ್ದ ಗೊರಿಲ್ಲ ವಾರ್ ಸ್ಟಾರ್ಟ್ ಮಾಡಿರೋದು. ಒಬ್ಬ ಸಂಗೊಳ್ಳಿ ರಾಯಣ್ಣ, ಇನ್ನೊಬ್ಬ ಚೇಗವಾರ್.